ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ದೊಡ್ಡ ಮಟ್ಟದ ಲೀಡ್ರು. ಅವ್ರು ಹೇಳಿದ್ರೆ ಅದಕ್ಕೊಂದು ಇವ್ರು ಬರ್ತಾರೆ ನಾಳೆ ಬಂದರೆ ಮಾಡ್ತಾರೆ ಅಂದ್ಕೊಂಡು ಕಾಂಗ್ರೆಸ್ಗೆ ಓಟ್ ಹಾಕ್ಬಿಟ್ರು. ಆಮೇಲೆ ಇಷ್ಟು ಭ್ರಷ್ಟಾಚಾರ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಬಿಹಾರ ಚುನಾವಣೆ ಈ ದೇಶದ ಮುಂದಿನ ಚುನಾವಣೆಗಳಿಗೆ ಒಂದು ದಿಕ್ಸೂಚಿ. ಏನು ಬಿಹಾರದ ಜನ ನೋಡಿದ್ದಾರೆ ಅಂದರೆ, ಕರಪ್ಷನ್ ಇಲ್ಲದೆ ಕೆಲಸ ಮಾಡೋರು ಡೆವಲಪ್ಮೆಂಟ್ಗೆ ವೋಟ್ ಮಾಡೋಕೆ ಕೊಟ್ಟಿದ್ದಾರೆ. ಕಾಸು ಜಾತಿ ಇವೆಲ್ಲ ಮರೆತುಬಿಟ್ರು. ಅದು ನೂರ ತೊಂಬತ್ತು ಇನ್ನೂರು ಬರ್ತಾ ಇರೋದು ನೋಡಿದ್ರೆ ಡೆವಲಪ್ಮೆಂಟೇ ಮಾನದಂಡ, ಕರಪ್ಷನ್ ಇಲ್ಲದೆ ಇರೋದೇ ಮಾನದಂಡ, ಮೋದಿಯವರ ಫೋಟೋನೇ ಮಾನದಂಡ, ಮೋದಿಯವ್ರ ಕಾರ್ಯವೈಖರಿನೇ ಮಾನದಂಡ ಆಗ್ತದೆ. ಬರೋ ಚುನಾವಣೆಗಳಿಗೆ ಇದೊಂಥರ ಮಾದರಿ ಆಗ್ತದೆ. ಚುನಾವಣೆ ಎಲ್ಲ ಜನಗಳೆಲ್ಲ ಎಚ್ಚೆತ್ಕೊಂಡವ್ರೆ. ರಾಜಕಾರಣಿಗಳು ಲೂಟಿ ಮಾಡ್ತಾ ಇರೋದನ್ನ ನೋಡಿ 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 ಸಾಕಾಗೋಗಿ ಬರೋ ದಿನಗಳಲ್ಲಿ ಯಾರು ಒಳ್ಳೆ ರಾಜಕಾರಣಿ ಇರ್ತಾನೆ, ದುಡ್ಡಿಗೆ ಆಸೆ ಪಡದೆ ಯಾನು ಕೆಲಸ ಮಾಡ್ಬೇಕಂತ ಬರೋರ್ನ ಆಯ್ಕೆ ಮಾಡೋಕೆ ಹೊರಟಿದ್ದಾರೆ.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ R L Jalappa Narayana Heart Centre, S D U M C campus, Tamaka, Kolar. ಒಂದು ಎಂಟು ಸೊನ್ನೆ ಸೊನ್ನೆ ಮೂರು ಸೊನ್ನೆ ಒಂಬತ್ತು ಸೊನ್ನೆ ಮೂರು ಸೊನ್ನೆ ಒಂಬತ್ತು.
ಕೆ ಒಂದು ಎಲ್ಲ ಟೈಮು ಎಲ್ಲ ವರ್ಕೌಟ್ ಆಗಲ್ಲ. ನಾವು ಯಾವಾಗ ವೀಕ್ ಇರ್ತೀವಿ ಅವಾಗ ಗ್ಯಾರಂಟಿಗಳು ವರ್ಕ್ ಆಗಿಬಿಡ್ತವೆ. ನಾವು ಸ್ಟ್ರಾಂಗ್ ಆದ ಗ್ಯಾರಂಟಿಗಳು ಏನು ನಡೆಯಲ್ಲ. ಅದೇ ಆಗಿದ್ದು ಬಿಹಾರು ಬರೋ ಎಲೆಕ್ಷನ್ಸ್ ಎಲ್ಲ ಹಂಗೆ ಆಗ್ತದೆ ನೋಡ್ರಿ. ಏನು ಆ ಥರ ಮ್ಯಾಂಡೇಟ ಕರಪ್ಷನ್ ವಿರುದ್ಧ ಇವ್ನು ತಿಂತಾನೆ, ಲೂಟಿ ಮಾಡಕ್ಕೆ ಬಂದವನೇ ಅಂತ ಗೊತ್ತಾದರೆ ವೋಟ್ ಮಾಡಲ್ಲ. ಆ ಮಟ್ಟಕ್ಕೆ ಕೊಟ್ಟಾಗಿದ್ದಾರೆ ಜನ. ಹೇಳ್ಬೋದು ಇವಾಗ, ನಾನು ಹೇಳ್ಬೋದು ಇವಾಗ ಓಟ್ ಹಾಕ್ತೀನಿ ಅಂತ. ಆಗ್ಬೇಕಲ್ಲ, ನೀನು ಪವರ್ಗೆ ಬರ್ಬೇಕಲ್ಲ ಕೊಡ್ಬೇಕಾದ್ರೆ. ಪವರ್ಗೆ ಬರಲ್ಲ ಅಂತ ಗೊತ್ತಿದ್ದು ಒಬ್ಬೊಬ್ರಿಗೆ ಐದೈದು ಮನೆ ಅಂದ್ಬಿಟ್ರೆ, ಒಬ್ಬೊಬ್ರಿಗೆ ಒಂದೊಂದು ಕಾರು, ನೀವು ನಿಂತ್ಬಿಟ್ಟು ನಾಳೆ ನಾನು ಸಿ ಎಮ್ ಪೋಸ್ಟಿಗೆ ನಿಂತ್ಕೊಂಡು ಅಮರ್ ಅವರು ಎಲ್ಲ ಮನೆಗೂ ಒಂದೊಂದು ಕಾರ್ ಕೊಡ್ತೀನಿ ಹಾಕ್ರಿ ಅಂತ ಹಾಕ್ತಾರಾ?
ಸರ್ಕಾರದ್ದು ಎಲ್ಲಾರ ಮನೆಯಲ್ಲೂ ಒಂದೊಂದು ಮನೆಗೆ ಒಂದೊಂದು ಸರ್ಕಾರದ್ದು ಸಾಧ್ಯ.
ಹೆಂಗೆ ಅದು ಸಾಧ್ಯನಾ? ಯಾರು ನಗ್ತಾರೆ ನೋಡ್ರಿ.
ನಮ್ಮ ಕರ್ನಾಟಕದಲ್ಲ ಎಲ್ಲರಿಗೂ ಅಕ್ಕಿ ಫ್ರೀ, ಕರೆಂಟ್ ಫ್ರೀ, ಮೂರ್ ಮೂರ್ ಸತಿ ಎಲ್ಲಾರ ಮೇಲೆ.
ಅಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವರು ದೊಡ್ಡ ಮಟ್ಟದ ಲೀಡ್ರು. ಅವ್ರು ಹೇಳಿದ್ರೆ ಅದಕ್ಕೊಂದು ಇವ್ರು ಬರ್ತಾರೆ ನಾಳೆ ಬಂದರೆ ಮಾಡ್ತಾರೆ ಅಂದ್ಕೊಂಡು ಕಾಂಗ್ರೆಸ್ಗೆ ಓಟ್ ಹಾಕ್ಬಿಟ್ರು. ಆಮೇಲೆ ಇಷ್ಟು ಭ್ರಷ್ಟಾಚಾರ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಏನು ಬಿಹಾರದ ನೋಡಿದ್ರೆ ಯಾವ ಕ್ರಾಂತಿನೂ ಆಗಂಗಿಲ್ಲ. ಇನ್ನು ಐದು ತಿಂಗಳು ಪೋಸ್ಟ್ ಪೋನ್ ಎಲ್ಲ, ಯಾವ ಕ್ರಾಂತಿನೂ ಇಲ್ಲ, ಏನೂ ಇಲ್ಲ. ಇನ್ನು ಐದು ತಿಂಗಳು ಶಾಂತಿ, ಎಲ್ಲ ಶಾಂತಿ.
ಶಾಂತಿಯಾಗಿ ಹೋಗ್ತಾರೆ.
ಸಾಹೇಬರು ಜ ರಾಹುಲ್ ಗಾಂಧಿ ಸಾಹೇಬ್ರು ಇಲ್ಲ, ಒಂದು ತಿಂಗಳು ಅವರು ಗೊತ್ತಿದೆ ಮೊದಲೇ ಇದು ಎಕ್ಸಿಟ್ ಪೋಲ್ಸ್ ಹಿಂಗಾಗುತ್ತೆ ಅಂತೇಳಿ ಮುಖಭಂಗ ಆಗಿದೆ, ಒಪ್ಬಿಟ್ಟಿದ್ದಾರೆ.
ಫಾರಿನ್.
ಇನ್ನೊಂದು ಐದಾರು ತಿಂಗಳು ಏನು ಕರ್ನಾಟಕದಲ್ಲಿ ಏನು ಡೆವಲಪ್ಮೆಂಟ್ಸ್ ಇರಲ್ಲ, ಸಿದ್ದರಾಮಯ್ಯ ಅವರೇ ಇರ್ತಾರೆ. ಇನ್ನು ನಮ್ಗೆ ಡೆವಲಪ್ಮೆಂಟ್ಸ್ ಆದರೆ ಒಳ್ಳೆಯದು.